ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನೋಡಿ ಬನ್ನಿ, ಮಸ್ತಾಗಿರೋ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರೋ ಜೋಳದ ವಡೆ ಮತ್ತು ಬೆಟಗೇರಿ ಚಟ್ನಿ ತೊಗೊಂಬಂದಿದ್ದೀನಿ. ಗದಗ ಸೈಡು, ಬೆಳಗಾವಿ ಸೈಡು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ಹೊಸ ಹೊಸ ರೆಸಿಪಿಗಳು, ಟೇಸ್ಟಿಯಾದ ರೆಸಿಪಿಗಳು ನಿಮಗೆ ಮೊದಲು ಬರುತ್ತೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೋಡ್ಕೋಬೋದು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅವಲ್ಲ ಜೋಳದ ವಡೆ ಮತ್ತು ಬೆಟಗೇರಿ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಜೋಳದ ವಡೆ ಜೊತೆ ಏನು ಮೊಸರು ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆ ತಿನ್ಬೋದು, ಮತ್ತು ಹಿಂಡಿ ಒಂದು ಕಡೆ ಶೇಂಗಾ ಹಿಂಡಿ ಅಂತಾರಲ್ಲ ಅದ್ರ ಜೊತೆ ತಿನ್ಬೋದು. ನಾನು ಅದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಮತ್ತು ಟೇಸ್ಟಿಯಾಗಿರುತ್ತೆ ಅಂತಂದು ಬೆಟಗೇರಿ ಚಟ್ನಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಎಷ್ಟೊತ್ತನ ಇಟ್ಟರು ಹಾಗೆ ಉಬ್ಬಿನೇ ಇರುತ್ತೆ. ನೋಡಿ ಎಷ್ಟು ಮಸ್ತಾಗಿ ಬಂದಿದ್ದಾವೆ. ತುಂಬ ಈಸಿ ಮಾಡೋದು ಮತ್ತು ಬೇಗನೆ ಮಾಡ್ಕೋಬಹುದು. ನಮ್ಮ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಂದರೆ ಎಲ್ಲ ಇವೆಂಟ್ಸ್ಗಳಿಗೂ ಮಾಡ್ತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಟೀ ಜೊತೆ ತಿನ್ಬೋದು, ಬೆಳಗ್ಗೆ ನಾಷ್ಟ ಜೊತೆ ತಿನ್ಬೋದು. ಹೇಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ, ಅಂದರೆ ಪರಾತ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಜೋಳದ ಹಿಟ್ಟು ಕರೆಕ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳಿ. ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಅದೇ ಸೈಜ್ ಕಪ್ಪಿಂದ ಗೋಧಿ ಹಿಟ್ಟು ಒಂದು ಕಪ್ಪು ರೇಷನ್ ನೆನ್ಪಿಟ್ಕೊಳ್ಳಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ಪು ಜೋಳದ ಹಿಟ್ಟು, ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅದು ಕ್ರಿಸ್ಪಿಗೆ ಮತ್ತು ಗರಿಗರಿಯಾಗಿ ಬರುತ್ತಂತ ಅಷ್ಟೇ. ಮತ್ತು ಅರ್ಧ ಬಟ್ಲು ಕಡಲೆ ಹಿಟ್ಟು. ನಮ್ಮ ಕಡೆ ಏನು ಮಾಡ್ತಾರೆ, ವಡಿ ಹಿಟ್ಟು ಅಂತಲೇ ಬೀಸ್ಕೊಂಬರ್ತಾರೆ ಫ್ರೆಂಡ್ಸ್. ಎಲ್ಲ ಗೋಧಿ ಮತ್ತು ಜೋಳ, ಕಡಲೆ ಬೇ ಕಡಲೆಬೇಳೆ ಹಾಕಿ, ಮೆಂತೆ ಹಾಕಿ, ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ವಡಿ ಹಿಟ್ಟಂತೆ ಮಾಡ್ಕೊಂಬರ್ತಾರೆ. ಇದು ಇನ್ಸ್ಟೆಂಟು. ಈ ವಡೆ ಹಿಟ್ಟು ಇಲ್ಲದೆ ಇದ್ದರೆ ಈ ಥರನೂ ಮಾಡ್ಕೋಬೋದು, ಇದೂ ಚೆನ್ನಾಗಿ ಬರುತ್ತೆ. ವಡಿ ಹಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ, ಏನು ಜಾಸ್ತಿ ಡಿಫ್ರೆನ್ಸ್ ಇರೋದಿಲ್ಲ. ಎಲ್ಲ ಡ್ರೈ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಣ್ಣಗೆ ಬರೀ ಕೊತ್ತಂಬರಿ ತೊಗೋಬೇಕು, ಸೊಪ್ಪು ಕಡ್ಡಿ ಎಲ್ಲ ತೊಗೋಬಾರ್ದು. ಬರೀ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ, ಮಧ್ಯೆ ಮಧ್ಯಕ್ಕೆ ಕಾರಣಕ್ಕೆ ಚೆನ್ನಾಗಿರುತ್ತೆ ಅಂತಂದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ನೋಡಿಕೊಂಡು, ನೀವು ಉಪ್ಪು ಎಷ್ಟು ತಿಂತೀರ ನೋಡಿಕೊಂಡು ಹಾಕೋಬೋದು ಫ್ರೆಂಡ್ಸ್. ಎಲ್ಲ ನೋಡಿ ಇದು ಸ್ವಲ್ಪ ಅರಿಶಿನ ಹಾಕೋಬೇಕು. ನೋಡಿ ವಡಿ ಹಿಟ್ಟು ಮಾಡಿದ್ರೆ ನಮ್ಮ ಕಡೆ ಏನು ಮಾಡ್ತಾರೆ, ವಡಿ ಹಿಟ್ಟು ಬೀಸ್ಕೊಂಬರ್ತಾರಲ್ಲ ಅದಕ್ಕೆ ಮಾಡ್ತಾರೆ. ನಮ್ಗೆ ಈಗ ವಡಿ ಹಿಟ್ಟಿಲ್ಲ ಅಂದರೆ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್, ಡ್ರೈ ಹಿಟ್ಟು ತೊಗೊಂಡು. ನೋಡಿ ಉದ್ದಿನಬೇಳೆ ನಾನು ಒಂದು ನಾಲ್ಕರಿಂದ ಐದು ಗಂಟೆ ನೆನೆ ಹಾಕಿದ್ದೆ. ಒಂದು ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಂತೆ. ನಾಲ್ಕರಿಂದ ಐದು ಗಂಟೆ ನೆನೆ ಹಾಕಬೇಕು, ಜಾಸ್ತಿ ನೆನೆ ಹಾಕಬಾರ್ದು. ನಾಲ್ಕು ಗಂಟೆ, ಮೂರರಿಂದ ನಾಲ್ಕು ಗಂಟೆ ಹಾಕಿದ್ರು ಸಾಕಾಗುತ್ತೆ. ನಮ್ಮ ಕಡೆ ಏನು ಮಾಡ್ತಾರೆ, ಮೆಂತೆ ಹಿಟ್ಟು ಮೆಂತೆ ಹಿಟ್ಟು ಮತ್ತು ಉದ್ದಿನ ಹಿಟ್ಟಂತೆ ಮಾಡ್ಕೊಂಬರ್ತಾರೆ, ಅದು ಹಾಕ್ತಾರೆ. ಈ ನಮ್ಮ ಹತ್ರ ಹಿಟ್ಟಿಲ್ಲಲ್ಲ, ಅದಕ್ಕೆ ಏನು ಮಾಡಬೇಕು, ಉದ್ದಿನಬೇಳೆನೇ ನೆನೆ ಹಾಕಿ ಮಾಡ್ತಾಯಿದ್ದೀವಿ. ಇದಕ್ಕೆ ನೋಡಿ ಉದ್ ಸ್ವಲ್ಪ ಜಾಸ್ತಿನೇ ಖಾರ ಬೇಕು, ನೀವು ಖಾರ ಎಷ್ಟು ತಿಂತೀರ ಅಷ್ಟು ಹಾಕೋಬೋದು. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಾಸ್ತಿ ಇರಬೇಕು ಫ್ರೆಂಡ್ಸ್. ಇಲ್ಲಿ ಕೊತ್ತಂಬರಿ ಜಿ ಕೊತ್ತಂಬರಿ ಬೀಜ ಧನಿಯಾ ಅಂತಾರಲ್ಲ, ಒಂದು ಸ್ಪೂನು, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಅಜ್ವೇನ್ ಅಂತಾರೆ, ಓಂಕಾಳು ಅಂತಾರಲ್ಲ, ಅದು ಹಾಕ್ತಾಯಿದ್ದೀನಿ. ಅಜ್ವೇನು ಹಿಟ್ಟಲ್ಲಿ ಹಾಕಿದ್ರೆ ಏನಾಗುತ್ತೆ, ವಡೆ ಉಬ್ಬಲ್ಲ, ಎಲ್ಲ ಎಣ್ಣೆ ಹಿಡಿಯುತ್ತೆ. ಅದಕ್ಕೆ ಎಲ್ಲ ನೈಸಾಗಿ ಎಷ್ಟಾಗುತ್ತೆ ಅಷ್ಟು ನೈಸಾಗಿ ಬೀಸ್ಕೊಂಡು ಪೇಸ್ಟ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ವಡೆ ಚೆನ್ನಾಗಿ ಉಬ್ಬೋದಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ನೈಸಾಗಿ ಪೂರ್ತಿ ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ನೋಡಿ ಇದನ್ನು ನೀವು ರಾತ್ರಿನೇ ಕಲಸಿಟ್ಕೋಬೋದು ಫ್ರೆಂಡ್ಸ್. ಇದು ಜಾಸ್ತಿ ಹುಳಿ ಬಂದಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಮೂರರಿಂದ ನಾಲ್ಕು ಗಂಟೆ ನೆನೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇದೆಲ್ಲ ನಮ್ಮ ಕಡೆ ಏನು ಮಾಡ್ತಾರೆ, ವಡೆ ಹಿಟ್ಟು ರಾತ್ರಿನೇ ನೆನೆ ಹಾಕ್ತಾರೆ. ರಾತ್ರಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಮಾಡ್ತಾರೆ, ಯಾಕಂದ್ರೆ ಹುಳಿ ಬಂದರೆ ಚೆನ್ನಾಗಿರುತ್ತಂತೆ. ಉದ್ದಿನಬೇಳೆ ಹಿಟ್ಟು ಹಾಕ್ತೀವಲ್ವ, ಹುಳಿ ಬರುತ್ತೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕ್ಕೊಂಡು ಬಿಸಿನೀರಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನೋಡಿ ಉದ್ದಿನಬೇಳೆ ಬೀಸ್ಕೊಂಬಂದು ಪೇಸ್ಟ್ ಮಾಡಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಚಲೋ ಕಲಿಸ್ಕೊಂಡಾದ್ಮೇಲೆ ನೀರು ಬೇಕಾದ್ರಷ್ಟೇ ಬಿಸಿ ನೀರು ಹಾಕೋಬೇಕು ಫ್ರೆಂಡ್ಸ್. ತಣ್ಣೀರು ಹಾಕೋಬೇಡಿ, ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಮ್ಮ ಕಡೆ ಏನು ಮಾಡ್ತಾರೆ, ರಾತ್ರಿನೇ ಕಲಸಿಡ್ತಾರೆ ಹುಳಿ ಬರೋಗೋಸ್ಕರ. ನಾನಿಲ್ಲಿ ಮೂರರಿಂದ, ನಮಗೆ ಟೈಮ್ ಇಲ್ಲ ಅಂದರೆ ಮೂರರಿಂದ ನಾಲ್ಕು ಗಂಟೆ ನೆನೆ ಹಾಕ್ಬೇಕು ಕಲಸಿ. ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀರಂದರೆ ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ಎಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ನೆನೆ ಹಾಕಿಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಹಾಗೆ ಮಾಡಿರೋದು ನೋಡಿ. ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಇದು ತೆಳುವಾಗಿ ನಾದ್ಕೋಬಾರ್ದು. ಚೆನ್ನಾಗಿ ಎಣ್ಣೆ ಸವರಿ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆ ಹಾಕಬೇಕು ಫ್ರೆಂಡ್ಸ್. ನಾನು ಮೂರು ಗಂಟೆ ನೆನೆ ಹಾಕಿದ್ದೆ, ಏಳು ಗಂಟೆಗೆಲ್ಲ ಮಾಡಿದ್ದೆ ನಾನು. ಬೆಳಗ್ಗೆ ಹತ್ತು ಗಂಟೆಗೆ ತಿಂಡಿ ಮಾಡಿದ್ದೆ. ತಿಂಡಿಗೆ ಟೀ ಜೊತೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ, ಘಮ ಘಮ ಅನ್ನುತ್ತೆ ಕೈಯೆಲ್ಲ. ಈ ಕಡೆ ನೋಡಿ ಬೆಟಗೇರಿ ಚಟ್ನಿ, ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಬರೀ ಮೊಸರು ಜೊತೆನೂ ತಿನ್ಬೋದು, ಆದರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತಂದು ಬೆಟಗೇರಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಕಾಲು ಇಷ್ಟು ಮೊಸರು ತೊಗೊಂಡಿದ್ದೀನಿ. ಚೆನ್ನಾಗಿ ಬೀಟ್ ಮಾಡಬೇಕು ಫ್ರೆಂಡ್ಸ್, ಗಂಟೆಲ್ಲ ಇರಬಾರ್ದು. ಎಷ್ಟಾಗುತ್ತೆ ಅಷ್ಟು ನೈಸಾಗಿ ಎಲ್ಲ ಬೀಟ್ ಮಾಡ್ಕೋಬೇಕು, ಗಂಟುಗಳೆಲ್ಲ ಇರಬಾರ್ದು. ಅದಕ್ಕೆ ನಾವು ಪುಟಾಣಿ ಹಿಂಡಿ ಹಾಕಬೇಕು. ಪುಟಾಣಿ ಚಟ್ನಿ, ಪುಟಾಣಿ ಅಂದ್ರೇನು ಕಡಲೆ ಪಪ್ಪು ಅಂತಾರಲ್ವ, ಅದನ್ನು ಹಾಕಬೇಕು ಇದಕ್ಕೆ. ಬೆಟಗೇರಿ ಚಟ್ನಿ ನಮ್ಮ ಕಡೆ ತುಂಬ ಫೇಮಸ್ಸು ಫ್ರೆಂಡ್ಸ್. ಪೂರಿ ಜೊತೆ ಸಖತ್ತಾಗಿರುತ್ತೆ, ಚಪಾತಿ ಜೊತೆ, ಈ ಥರ ವಡಿಗಳ ಜೊತೆ ಚೆನ್ನಾಗಿರುತ್ತೆ ಇದು. ನೋಡಿ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ ನಾಲ್ಕರಿಂದ ಐದು ಸ್ಪೂನು. ಹುರಿ ಮತ್ತು ಅದಕ್ಕೇನಂತಾರೆ ಹುರಿಗಡಲೆ ಅಂತಾರಲ್ವ, ಹುರಿಗಡಲೆ ಪೌಡ್ರು ಚೆನ್ನಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನಿಮಗೆ ಎಷ್ಟು ತೆಳುವಾಗಿ ಬೇಕು ನೋಡಿಕೊಂಡು. ಬೆಟಗೇರಿ ಚಟ್ನಿ ಹೆಂಗಿರುತ್ತೆ, ಪೂರ್ತಿ ತೆಳುವಾಗೂ ಇರೋದಿಲ್ಲ ಮತ್ತು ಗಟ್ಟಿನೂ ಇರೋಲ್ಲ, ಮೀಡಿಯಮಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನೋಡಿ ಒಗ್ಗರಣೆ ಮಾಡ್ಕೋಬೇಕು. ಈಗ ಸಕ್ಕರೆ ಹಾಕೋಬೇಕು. ಮೇನ್ ಬೆಟಗೇರಿ ಚಟ್ನಿ ಹುಳಿ, ಖಾರ, ಉಪ್ಪು ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಉಪ್ಪು ಮತ್ತು ಹುಳಿ ಮೊಸರು ಮತ್ತು ಸಕ್ಕರೆ. ಸಕ್ಕರೆ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕೇಬೇಕು, ಸಕ್ಕರೆ ಇಲ್ದಿದ್ರೆ ನಡೆಯೋದಿಲ್ಲ ಚೆನ್ನಾಗಿ. ಅದಕ್ಕೆ ಒಗ್ಗರಣೆ ಹಾಕೋಬೇಕು.
ನೋಡಿ, ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆನೂ ಸ್ವಲ್ಪ ಜಾಸ್ತಿ ಬೇಕು ಚಟ್ನಿಗೆ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದಿದೆ. ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ. ಚಟಪಟ ಅಂತ ಸಿಡಿದ ಮೇಲೆ ಉಳಿದಿರೋ ಸಾಮಗ್ರಿಗಳು ಹಾಕಬೇಕಾಗುತ್ತೆ. ಚೆನ್ನಾಗಿ ಸ್ಟ್ರಾಂಗಾಗಿ ಒಗ್ಗರಣೆ ಹಾಕಬೇಕು ಇದಕ್ಕೆ, ಬೆಟಗೇರಿ ಚಟ್ನಿಗೆ. ನಮ್ಮ ಕಡೆ ಹೋಟೆಲ್ಗಳಲ್ಲೆಲ್ಲ ಸಿಗ್ ತುಂಬಾ ಈಸಿಯಾಗಿ ಸಿಗುತ್ತೆ, ಎಲ್ಲ ಪ್ರತಿಯೊಂದು ಜೊತೆ ಮಾಡ್ತಾರೆ ಇದು. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕೋತಾ ಇದ್ದೀನಿ. ಸ್ವಲ್ಪ ಎಲ್ಲ ಇದು ವಡಿ ಬೆಟಗೇರಿ ಚಟ್ನಿ ಎಲ್ಲ ಖಾರ ಖಾರ ಹುಳಿ ಹುಳಿ ರುಚಿ ರುಚಿ ಇದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಹಸಿಮೆಣ್ಸಿನ್ಕಾಯಿ ಕರ ಕರಿಬೇವು ಫ್ರೈ ಆದಮೇಲೆ ಒಂದೆರಡು ಈರುಳ್ಳಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ದಪ್ಪವಾಗಿ ಹೆರ್ಚ್ಕೋಬೇಕು, ಪೂರ್ತಿ ತೆಳುವಾಗಿ ಹೆರ್ಚ್ಕೋಬಾರ್ದು, ದಪ್ಪ ದಪ್ಪನೇ ಹೆರ್ಚ್ಕೋಬೇಕು ಫ್ರೆಂಡ್ಸ್, ಅಂದ್ರೇ ಮಜಾ ಇರುತ್ತೆ ಇದು. ಅರಿಶಿನ ಹಾಕೋಬೇಕು, ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಾಡಿಸ್ಕೊಂಡು ಚಟ್ನಿ ಇದು ಒಗ್ಗರಣೆ ತುಂಬ ಚೆನ್ನಾಗಿ ಆರಿದ್ಮೇಲೆ ಆ ಮೊಸರಲ್ಲಿ ಕಲಿಸ್ಬೇಕು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಹುರ್ಕೊಳ್ಳಿ, ಜಾಸ್ತಿ ಹುರ್ಕೋಬಾರ್ದು, ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಆಗಿರಬೇಕು ಈರುಳ್ಳಿ, ಅಂದ್ರೇ ಬಾಯಿಗೆ ಮಧ್ಯೆ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿನೂ ಘಮಕ್ಕೆ ಹಾಕ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ನೋಡಿ, ಇದು ಒಗ್ಗರಣೆ ಎಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈಗ ತಣ್ಣಗಾಲಕ್ಕೆ ಬಿಡಿ. ಆಯಿತು, ಇದು ಚಟ್ನಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ಕಡೆ ನೋಡಿ, ಮೊಸರು ಪುಟಾಣಿ ಹಿಟ್ಟು ಕಲಸಿದ್ನಲ್ಲ, ಅದು ಒಗ್ಗರಣೆ ಎಲ್ಲ ಆರಿದ್ಮೇಲೆ ಇದಕ್ಕೆ ಹಾಕೊಳ್ಳಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಮತ್ತು ಸಖತ್ತಾಗಿರೋ ಟೇಸ್ಟಿಯಾಗಿರೋ ಘಮ ಘಮವಾಗಿರುವಂತಹ ಬೆಟಗೇರಿ ಚಟ್ನಿ ತುಂಬ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಬೆಟಗೇರಿ ಕಡೆ, ಗದಗ ಕಡೆ, ಬೆಳಗಾವಿ ಕಡೆ ತುಂಬಾ ಮಾಡ್ತಾರೆ ಫ್ರೆಂಡ್ಸ್. ಇದು ನಮ್ಮ ಉತ್ತರ ಕರ್ನಾಟಕದ traditional food ಅಂತ ಅನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು. ರಾತ್ರಿ ಯಾಕೆ ಮಾಡ್ತಾರೆ, ನಾವು ಇನ್ ಇನ್ಸ್ಟಂಟಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಸಾಫ್ಟಾಗಿ ಮತ್ತು ಪೂರಿ ಥರ ಉಬ್ಬೋ ಥರ ಆಗುತ್ತೆ ಇದೆಲ್ಲ. ಇದೇ ಥರ ರೇಷಿಯೋಲ್ಲಿ ಇದೇ ಅಳತೆಯಲ್ಲಿ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೆನೆ ಹಾಕಿದ್ನಲ್ಲ, ಒಂದು ಮೂರು ಗಂಟೆ ನೆನೆ ಹಾಕಿದ್ದೆ. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಮಿದ್ಕೋಬೇಕು ಫ್ರೆಂಡ್ಸ್. ಯಾಕೆ ಹೇಳಿ, ರಾತ್ರಿ ನೆನೆ ಹಾಕಿಲ್ಲ, ನಾವು ಇನ್ಸ್ಟಂಟಾಗಿ ಮಾಡ್ತಾ ಇದ್ದೀವಲ್ಲ. ಮೂರರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಿದ್ಕೋಬೇಕು. ಈ ಥರ ಸಾಫ್ಟಾಗಿ ಬರಬೇಕು ಫ್ರೆಂಡ್ಸ್. ನೋಡಿ, ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಈ ಥರ ದೊಡ್ಡದಾಗಿ ಚಪಾತಿ ಥರ ಮಾಡಿಕೊಂಡು ಮಾಡ್ಕೋಬೋದು, ಮತ್ತು ಬಟ್ಟೆಯಲ್ಲಿ ಮಾಡ್ಕೋತಾರೆ. ಮತ್ತು ನಾನು ಇನ್ನೊಂದು ಥರ ಮಾಡಿ ತೋರಿಸ್ತೀನಿ ನೋಡಿ. ಇದು ಫಸ್ಟ್ ಸ್ಟೆಪ್. ಈ ಥರ ಒಂದು ಸಲ ಮಾಡ್ಕೋಬೋದು. ತುಂಬ ಥರ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಬಟ್ಟೆಗೆ ಹಸಿ ಬಟ್ಟೆ ಮಾಡ್ತಾರೆ, ಒಂದು ಕಪ್ಪಲ್ಲಿ ಮ್ಯಾಗ ಇಟ್ಕೊಂಡು ಆ ಥರನೂ ಮಾಡ್ಕೋಬೋದು. ಒಡೆಯದು ಮಣೆ ಅಂತ ಸಿಗುತ್ತೆ, ಅದನ್ನು ಮಾಡ್ಕೋಬೋದು. ಕೈಯಲ್ಲಿ ತಟ್ಟಿನೂ ಮಾಡ್ಕೋಬೋದು. ಈ ಥರ ದೊಡ್ಡದಾಗಿ ಲಟ್ಟಿಸ್ಬಿಟ್ಟು ಪೂರಿ ನಾವು ಮಾಡ್ತೀವಲ್ಲ, ಪೂರಿ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಈಸಿಯಾಗಿರುತ್ತೆ. ಹಿಟ್ಟು ಮಾತ್ರ ಗಟ್ಟಿಯಾಗಿ ಕರೆಕ್ಟ್ ರೇಷಿಯೋಲ್ಲಿ ಕರೆಕ್ಟ್ ಅಳತೆಯಲ್ಲಿ ಮಾಡಬೇಕು. ಚೆನ್ನಾಗಿ ನೆನಿಬೇಕು ಫ್ರೆಂಡ್ಸ್, ಅಂದ್ರೇ ವಡಿ ಚೆನ್ನಾಗಿ ಬರುತ್ತೆ. ಈ ಥರ ಪೂರಿ ಥರನೂ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ತೂ ತೀರಾ ದಪ್ಪವಾಗಿ ಲಟ್ಸ್ಕೋಬಾರ್ದು, ಮೀಡಿಯಮ್ ಆಗಿರಬೇಕಿದು. ಪೂರಿಗಿಂತ ಸ್ವಲ್ಪ ದಪ್ಪನೇ ಇರಬೇಕು, ಅಂದ್ರೇ ಚೆನ್ನಾಗಿರುತ್ತೆ ವಡಿ ಇದು. ನೋಡಿ, ಈ ಥರ ಇರಬೇಕು ಫ್ರೆಂಡ್ಸ್. ನೋಡಿ, ನೋಡಿ, ದಪ್ಪ ದಪ್ಪನೇ ಇದ್ರೇ ಚೆನ್ನಾಗಿರುತ್ತೆ. ಈ ಕಡೆ ಎಣ್ಣೆ ಕಾದಿದೆ ನೋಡೋಣ ಬನ್ನಿ. ಸ್ವಲ್ಪ ಉಳ್ಳೆ ಹಾಕಿಬಿಟ್ಟು ನೋಡಿ ಚೆಕ್ ಮಾಡ್ಕೊಳ್ಳಿ. ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಕರ್ಕೋಬೇಕು ಫ್ರೆಂಡ್ಸ್. ಇದು ಜೋರು ಉರಿಯ ಉರಿಯಲ್ಲಿ ಕರ್ಕೋಬಾರ್ದು, ಎಲ್ಲ ಹಸಿ ಬಿಸಿ ಇರುತ್ತೆ. ನೋಡಿ, ಹಾಕಿ ಒಳಗೆ ಹಾಕಿದ ತಕ್ಷಣ ಎಣ್ಣೆಯಲ್ಲಿ ಮೇಲೆ ಎಣ್ಣೆ ಹಾಕಬೇಕು ಫ್ರೆಂಡ್ಸ್, ಅಂದ್ರೇ ಉಬ್ಬಿ ಬರುತ್ತೆ ಚೆನ್ನಾಗಿ. ಎಳ್ಳು ಸ್ವಲ್ಪ ಉಚ್ಚೆ ಉಚ್ಚುತ್ತೆ ಫ್ರೆಂಡ್ಸ್, ಮೇಲ್ಗಡೆ ಹಾಕಿರ್ತೀವಲ್ವ, ಹಿಟ್ಟಲ್ಲಿ ಹಾಕಿ ಕಲಸಿದ್ರೆ ಏನಾಗುತ್ತೆ, ಪೂರಿ ಉಬ್ಬಲ್ಲ ಇದು ವಡಿ. ಅದಕ್ಕೆ ಮೇಲ್ಗಡೆನೇ ಹಾಕಿ ಲಟ್ಟಿಸ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಘಮ ಅಂತ ಇಡೀ ಮನೆಯಲ್ಲಿ ಹರಡಿರುತ್ತೆ ಫ್ರೆಂಡ್ಸ್. ಅಷ್ಟು ಮಸ್ತಾಗಿ ಟೇಸ್ಟಿಯಾಗಿ ಖಾರ ಖಾರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಿಮಗೆ ಎಷ್ಟು ಬೇಕಷ್ಟು ಖಾರ ನೋಡಿಕೊಂಡು ಹಾಕೋಬೋದು, ಉಪ್ಪು ಖಾರ. ನೋಡಿ, ಇದು ಸ್ವಲ್ಪ ಖಾರ ಖಾರ ಇದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಉಬ್ಬಿದೆ ನೋಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಹಾಕಿದ ತಕ್ಷಣ ಎಣ್ಣೆ ಹಾಕಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕರ್ಕೊಂಡ್ರೆ ಏನಾಗುತ್ತೆ, ಚೆನ್ನಾಗಿ ಕಲರ್ ಬಂದು ಚೆನ್ನಾಗಿ ಕರಿಯುತ್ತೆ ಫ್ರೆಂಡ್ಸ್. ಎಲ್ಲ ಹಿಟ್ಟೆಲ್ಲ ಇರುತ್ತಲ್ವ, ಜೋಳದ ಹಿಟ್ಟು ಚೆನ್ನಾಗಿ ಕರಿಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಉಬ್ಬಿದೆ, ಎಳ್ಳೆಲ್ಲ ಬಿಡುತ್ತೆ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಮೇಲ್ಗಡೆ ಹಚ್ಚಿರ್ತೀವಲ್ವ ಎಳ್ಳು, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಬೋದು ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಎಳ್ಳು, ಬೆಳ್ಳುಳ್ಳಿ, ಖಾರ ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಎಷ್ಟು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ತೀರ ಅಷ್ಟು ಮಸ್ತಾಗಿ ಬರ್ತವೆ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಬಂದಿದ್ದಾವೆ ಕಲರ್ ಗಿಲರು, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೇ ನಾವು ಪೂರಿ ಮಾಡ್ತೀವಲ್ಲ ಅದೇ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಒಬ್ಬರು ಕೈಯಲ್ಲೂ ತಟ್ತಾರೆ, ಬಟ್ಟೆಯಲ್ಲೂ ತಟ್ತಾರೆ. ಈಗ ಮೇಲೆ ಎಳ್ಳು ಹಚ್ಬಿಟ್ಟು ಇದೇ ನೋಡಿ ಈ ಥರನೂ ಮಾಡ್ಕೊಬೋದು. ಕೈಯಲ್ಲಿ ಬಂದಿಲ್ಲ ನನಗೆ, ಇದೇ ಎರಡು ಸ್ಟೆಪ್ಪಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಬೇಗ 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 ಎಣ್ಣೆ ಹಾಕಿಬಿಟ್ರೆ ಪುರ್ರನೆ ಉಬ್ಬಿಡುತ್ತೆ ಫ್ರೆಂಡ್ಸ್. ಉಬ್ಬಬೇಕು, ವಡೆ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ, ಅಷ್ಟು ಮಸ್ತಾಗಿ ಟೇಸ್ಟಿಯಾಗಿರ್ತವೆ. ಇವು ಎಣ್ಣೆ ಪೆಣ್ಣೆ ಏನು ಹಿಡಿಯೋದಿಲ್ಲ ಫ್ರೆಂಡ್ಸ್. ಇದು ಹಿಟ್ಟಿನ ಜೋಳದ ಹಿಟ್ಟಿಂದ ಇರುತ್ತಲ್ಲ, ಎಣ್ಣೆ ಏನು ಹಿಡಿಯೋದಿಲ್ಲ ಜಾಸ್ತಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ ಇದು. ಟೀ ಜೊತೆ, ಸಂಜೆ ಕಾಫಿ ಜೊತೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಎಲ್ಲ ಕರ್ಕೊಂಡಿದ್ದೀನಿ ನೋಡಿ, ಎಷ್ಟು ಮಸ್ತಾಗಿ ಬಂದಿದ್ದೇವಲ್ವ, ಉಬ್ಬಿದೇವಲ್ವ. ಇದೇ ಥರ ಉಬ್ಬಬೇಕು, ಇದೇ ಥರ ಕಲರ್ ಬರಬೇಕು ಫ್ರೆಂಡ್ಸ್. ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿ ನಾನು ಹೇಳಿದ ಪ್ರಕಾರ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ಬೆಟಗೇರಿ ಚಟ್ನಿ, ಜೋಳದ ವಡೆ, ಮಸ್ತ್ ಕಾಂಬಿನೇಷನ್ ಫ್ರೆಂಡ್ಸ್. ಸಂಡೇ ಗಿಂಡೆ ಮಾಡಿದ್ರೆ ಸ್ಪೆಷಲ್ ಡೇ ಆಗುತ್ತೆ ನೋಡಿ, ಅಷ್ಟು ಮಸ್ತಾಗಿರುತ್ತೆ ನೋಡಿ. ಕಲರು ಎಷ್ಟು, ಸ್ಟ್ರಕ್ಚರು ಅದು ಎಷ್ಟು ಮಸ್ತಾಗಿ ಬಂದಿದೆ. ಈ ಚಟ್ನಿ ಜೊತೆ ತಿಂದರೆ ಆಹಾ, ಬಾಯಲ್ಲಂತೂ ಬಾಯಿ ತುಂಬ ರುಚಿ ಫ್ರೆಂಡ್ಸ್ ಇದು. ನೋಡಿ, ಒಂದು ಮೂರು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ವಾವ್, ನೋಡಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಉಬ್ಬಿದೆ. ಈ ಥರ ಪಳ್ಳಾಗಿ ಬರಬೇಕು ಫ್ರೆಂಡ್ಸ್. ರಾತ್ರಿ ನೆನೆ ಹಾಕಿಲ್ಲ ಅಂದ್ರೂ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ಈ ಥರನೇ ನಾನು ಹೇಳೋ ಪ್ರಕಾರ ಮಾಡಿದ್ರೆ ಇದೇ ಥರ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಮಾಡಿ, ಲೈಕ್ ಕೊಟ್ಟು ನೋಡಿ friends. Thank you for watching friends.